ಅವರ ಅಭಿಮಾನಿಗಳು ಅಲ್ಲದೆ ಇರ್ತಕ್ಕಂಥವ್ರು ಅವ್ರು ಮಾತಾಡ್ತಕ್ಕಂಥದ್ದೇನು, ಅವರ ವ್ಯಕ್ತಿತ್ವನೇ ಇವಾಗ ಸರಿ ಇಲ್ಲ, ಅವರೊಬ್ರು ಕೊಲೆಗಾರರು, ಅವ್ರ ಹಿಂದೆ ಬೇಜಾನ್ ಆರೋಪಗಳಿದೆ, ಆ ರೀತಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೀವು ಹೇಳ್ತೀರಾ?
ಹಂಗೆ ಮಾತಾಡಿರೋರು ಯಾರಾದರೂ ಒಬ್ಬರು ದರ್ಶನ್ ಅವರು. ಈಗ ನೋಡಿ, ರೇಣುಕಾ ಸ್ವಾಮಿ ಸತ್ತ ವ್ಯಕ್ತಿಗಳ ಬಗ್ಗೆ ಮಾತಾಡೋದು ಅದು ತಪ್ಪು. ಆದರೆ ಮಾಡಿರ್ತಕ್ಕಂಥ ತಪ್ಪುಗಳಿದಾವಲ್ಲ ಅಥವಾ ಮಾಡಿರ್ತಕ್ಕಂಥ ಅನಾಚಾರಗಳಿದಾವಲ್ಲ, ಪ್ರತಿಯೊಬ್ಬರಿಗೂ ದೊಡ್ಡ ದೊಡ್ಡ ಸ್ಟಾರ್ಸ್ಗಳಿಂದ ಹಿಡಿದು ಸೀರಿಯಲ್ ನಟರಿಂದ ಹಿಡಿದು ಒಬ್ಬ ಕಾಮನ್ ಪೀಪಲ್ಸ್ಗಳಿಂದ ಅಂದರೆ ಮಹಿಳೆಯರಿಂದ ಹಿಡಿದು ಮಂಗಳಮುಖಿಯರಿಗೂ ಕೂಡ ಆ ವ್ಯಕ್ತಿ ಆ ಥರ ಮಾತಾಡ್ತಾನೆ ಅಂತಂದರೆ ಅದಕ್ಕೆ ಪುರಾವೆಗಳಿದ್ದಾವೆ. ಅರ್ಥ ಆಯ್ತಾ? ದರ್ಶನ್ ಅವ್ರದ್ದು ಏನಿದೆ ಪುರಾವೆ ತೋರಿಸಿ ಅಲ್ಲ, ಅರ್ಥ ಆಗ್ತಾ ಇದೆಯಾ?
ಓಕೆ,
ನೂರಾರು ಕೊಲೆ ಪ್ರಕರಣಗಳಾಗ್ತಾ ಇದೆ, ಅವನು ಕಳ್ಳನ ಮಗ ಅಂಥವನು ಕೊಲೆಗಾರ ಪಲೆಗಾರ ಅಂತೆಲ್ಲ ಮಾತಾಡ್ತಾ ಇದ್ದಾರಲ್ಲ ದರ್ಶನ್ ಅವ್ರ ಬಗ್ಗೆ. ಯಾವನಾದರೂ ಒಬ್ಬ ತೋರಿಸ್ಲಿ ಆಯಿತು ನೋಡೋಣ. ಹಂಗೆ ಮಾತಾಡ್ತಾ ಇರ್ತಕ್ಕಂಥವ್ರು ಬೇರೆ ಬೇರೆ ಅಭಿಮಾನಿಗಳು ನೋಡ್ರಪ್ಪ, ನಾವೂ ಎಲ್ಲರಿಗೂ ಫ್ಯಾನ್ಸೇನೆ. ನಾವು ಈಗ ನೀವಾಗ್ಬೋದು ನಾವಾಗ್ಬೋದು ಗೌಡ್ರೆ, ಈಗ ದರ್ಶನ್ ಅವ್ರಿಗೆ ನಾವು ಫಾಲೋವರ್ ಆಗಿದ್ದೀವಿ ಅಂತ ಅಂದ್ಬಿಟ್ಟು ಬೇರೆಯವ್ರ ಸಿನಿಮಾ ನೋಡೋಕೆ ಹೋಗಲ್ವ ನಾವು?
ನೋಡ್ತೀವಿ ನೋಡ್ತೀವಿ.
ಹಾಂ, ಪ್ರತಿಯೊಬ್ಬರು ಸಿನಿಮಾ ನೋಡೋಕೆ ಹೋಗ್ತೀವಿ. ಪ್ರತಿಯೊಬ್ಬರದ್ದು ಸಿನಿಮಾನ ನಾವು ಚೆನ್ನಾಗಿತ್ತು ಅಂತಂದರೆ ನಾವು ಅದನ್ನು ತೊಗೊಂಬಂದು ಹಾಕ್ತೀವಿ ಅಂತಂದರೆ ಅದ್ರ ಬಗ್ಗೆ ರಿವ್ಯೂ ಕೊಡ್ತೀವಿ ನಾವೇನೆ, ಅಥವಾ ಜನಗಳ ಹತ್ರ ಮಾತಾಡ್ಸಿಸ್ತೀವಿ. ಯಾರಾದರೂ ನಮ್ಗೆ ದುಡ್ಡು ಕೊಡ್ತಾರಾ? ಹಾಂ, ಮಾತಾಡಿಸ್ತೀವಲ್ವ? ದರ್ಶನ್ ಅವ್ರಿಗೆ ಏನು ನಾವು ಸಪೋರ್ಟ್ ಮಾಡ್ತೀವಿ ಅದೇ ಥರ ಸಪೋರ್ಟ್ ಮಾಡ್ತೀವಿ. ಅವ್ರ ಜೊತೆಗೆ ನಿಂತ್ಕೊತೀವಿ. ದರ್ಶನ್ ಅವ್ರ ಜೊತೆಗೆ ಯಾಕೆ ನಿಂತ್ಕೊತೀವಿ?
ಹ್ಞೂ
ಆ ವ್ಯಕ್ತಿತ್ವಕ್ಕೆ.
ಹ್ಞೂ ಹ್ಞೂ
ಅವ್ರದ್ದು ಏನಾದರೂ ಒಂದು ತೋರಿಸಿ ಅಲ್ಲ, ಹಿಂಗೆ ಮಾತಾಡ್ತಾ ಇರೋರು, ಏಯ್ ನೋಡ್ರಪ್ಪ ನಿಮ್ಮ ಬಾಸ್ ನನಗೆ ಹಿಂಗೆ ಮಾಡಿದ್ದಾನೆ ಮೋಸ, ಅಥವಾ ನಿಮ್ಮ ಬಾಸು ನನ್ನ ಮಗನ ಕೊಲೆ ಮಾಡಿದ್ದಾನೆ, ಅಥವಾ ನನ್ನ ಹೆಂಡ್ತಿನ ಕೊಲೆ ಮಾಡಿದ್ದಾನೆ, ಅಥವಾ ನನ್ನ ಗಂಡನ ಕೊಲೆ ಮಾಡಿದ್ದಾನೆ, ಇನ್ನೊಂದು ಮತ್ತೊಂದು ಏನಾದರೂ ಇದ್ದರೆ ತೋರಿಸ್ಬೋದಲ್ಲ, ಪಾಸಿಬಲ್ ಅಲ್ಲ.
ಹ್ಞೂ
ಈಗ ರೇಣುಕಾ ಸ್ವಾಮಿ ಸತ್ತೋದ್ರೂ ಕೂಡ ಮೊನ್ನೆ ರೀಸೆಂಟಾಗಿ ಇವರು ನಮ್ಮ ಚಿತ್ರಾಲ್ ಅವರು ಕೂಡ ಒಂದು ಇದನ್ನು ಮಾಡಿದರು.
ಹೌದು.
ಓಕೆನಾ, ನನಗೂ ಈ ಥರ ಮಾಡಿದರು ಅಂತ. ಅವ್ರು ಚಿತ್ರಾಲ್ ಅವರು ಧ್ವನಿ ಎತ್ತಿದ್ದಾದಮೇಲೆ ತುಂಬ ಜನ ಕಲಾವಿದರುಗಳು ಧ್ವನಿ ಎತ್ತಿ ಮಾತಾಡ್ತಕ್ಕಂಥ ಕೆಲಸ ಮಾಡಿದ್ರು. ಅಂದರೆ ಮಾತಾಡೋದು ಬೇರೆ, ವಿತ್ತು ಪ್ರೂಫ್ ತೋರಿಸಿ ಮಾತಾಡೋದು ಬೇರೆ ಅಲ್ವರಾ? ಸೊ ಆ ಥರ ಮಾಡ್ತಾ ಇದ್ದಾರಲ್ಲ.